ಇನ್ನು ಜನವರಿ ಇಪ್ಪತ್ತಾರರಿಂದ ಶುರು ಆಗ್ತಕ್ಕಂಥ ಸುತ್ತೂರು ಜಾತ್ರೆಗೆ ತಮಿಳುನಾಡು ಮತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಭಕ್ತಾದಿಗಳು ತರಕಾರಿಯನ್ನು ಕೊಡಿಸ್ತಿದ್ದಾರೆ. ಈಗ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ನಿನ್ನೆ ತಮಿಳುನಾಡಿನ ಊಟಿಯಿಂದ ಸುಮಾರು ಇಪ್ಪತ್ತು ಟನ್ನಷ್ಟು ತರಕಾರಿಯನ್ನು ರಾತ್ರಿ ಕಳಿಸ್ಕೊಟ್ಟಿದ್ದಾರೆ, ಎಲ್ಲ ಉಚಿತವಾಗಿ. ಇನ್ನು ಪಾಂಡವಪುರ, ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ ಆರ್ ಎಮ್ ಸಿ ವರ್ತಕರು ಎಲ್ಲರೂ ಸಹ ಉಚಿತವಾಗಿ ಪ್ರತಿದಿನ ಏನು ಮಾಡ್ತಾರೆ ನಮಗೆ ತರಕಾರಿಯನ್ನು ಕೊಡಿಸ್ಕೊಡ್ತಾರೆ. ಪ್ರತಿದಿನ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ನಷ್ಟು ನಾವು ತರಕಾರಿಯನ್ನು ಭಕ್ತಾದಿಗಳಿಗೆ ಸರ್ವ್ ಮಾಡ್ತೀವಿ, ಎಲ್ಲ ಉಚಿತವಾಗಿ ಬರ್ತಕ್ಕಂಥದ್ದು.
ಸರ್, ನಿನ್ನೆ ಯಾವೆಲ್ಲ ತರಕಾರಿಗಳು ಬಂದಿವೆ?
ಆ ನಿನ್ನೆ ನಮಗೆ ಒಂದು ಹತ್ತು ಟನ್ನು ಕ್ಯಾರೆಟ್ ಬಂದಿದೆ ಸರ್, ಒಂದು ಐದು ಟನ್ನು ಕೋಸ್ ಬಂದಿದೆ, ಮಂಗಳೂರು ಸೌತೆ ಒಂದು ಐದು ಟನ್ ಬಂದಿದೆ. ಇನ್ನು ಬಾಳೆಕಾಯಿ ಚಾಮರಾಜನಗರದಿಂದ ಬಂದಿರ್ತಕ್ಕಂಥದ್ದು.
ಸರ್, ಇನ್ನು ಈರುಳ್ಳಿ ಎಲ್ಲ?
ಆ ಈರುಳ್ಳಿ ಎಲ್ಲವೂ ಆರ್ ಎಮ್ ಸಿಯಿಂದ ವರ್ತಕರು ತಂದಿದ್ರು, ಅದೊಂದು ನೂರು ಕ್ವಿಂಟಾಲ್ ಅಷ್ಟು ಈರುಳ್ಳಿ ಬಂದಿದೆ. ಸಣ್ಣ ಈರುಳ್ಳಿ ಒಂದು ಮೂವತ್ತು ಕ್ವಿಂಟಾಲ್ ಬಂದಿದೆ. ಬರ್ತಾನೆ ಇರ್ತದೆ ಸರ್, ಮುಗಿದೋಗಿ ಮುಗಿದೋಯ್ದಂಗೆ ಅದು ಬರ್ತಾನೆ ಇರ್ತದೆ.
ಸರ್, ಈ ತರಕಾರಿಗಳು ಯಾವಾಗ ಮುಗಿಯುತ್ತೆ? ಇಂದು, ನಾಳೆ?
ಏ ನಮ್ಗೆ ಈಗ ಇರ್ತಕ್ಕಂಥದ್ದು ನಾಳೆ ಸಂಜೆ ತನಕ ಆಗುತ್ತೆ ಸರ್. ಆಗತ್ತೆ. ಈಗ ನಾಳೆನ ನಾವು ಪಾಂಡವಪುರಕ್ಕೆ ಹೇಳಿದ್ದೀವಿ, ಆ ಡೇಟಲ್ಲಿ ಏನು ಮಾಡ್ತಾರೆ ಎಲ್ಲ ಭಕ್ತಾದಿಗಳು ಶಿವಮೊಗ್ಗದಿಂದನೂ ಬರ್ತಾ ಇದ್ದಾರೆ, ಗುಂಡ್ಲುಪೇಟೆಯಿಂದ ಪ್ರತಿದಿನ.
ಹಾಂ, ಅದೇ ಇಂಥ ದಿನಕ್ಕೆ ಅಂತ ಡೇಟ್ ಫಿಕ್ಸ್ ಮಾಡ್ಬೋದು.
ಅದೇ ನಾವು ನಮ್ಗೇನು ಇಂಡೆಂಟ್ ಇದೆ ಅದ್ರ ಪ್ರಕಾರ ಅವ್ರಿಗೆ ಮಾಹಿತಿ ಕೊಡ್ತೀವಿ, ಅವ್ರು ತಂದು ತಂದು ಹಾಕ್ತಾರೆ. ಮತ್ತೆ ಅವರು ಸಂಗ್ರಹ ಮಾಡಿ ತಂದು ಹಾಕ್ತಾರೆ ಸರ್. ಸ್ಟಾಕ್ ಮಾಡ್ಕೊಂಡು ಬೇಕಾದಾಗ ಆರು ದಿನದಲ್ಲಿ ಅದನ್ನು ಕೆಲವು ಬಳಸ್ಕೊತಾರೆ
ಸರ್, ಇಂದು ಮತ್ತು ನಾಳೆಯ ಮಹಾದಾಸೋಹದಲ್ಲಿ ಯಾವೆಲ್ಲ ಫುಡ್ ಮೆನು ಇದೆ ಅಂತ?
ಸರ್. ಈಗ ಈಗ ನಮ್ಗೆ ಒಂದು ಅನ್ನ, ಸಾಂಬಾರು, ಹುಳಿ ಮತ್ತೆ ಪಾಯಸ ಇರುತ್ತೆ, ರಾತ್ರಿನೂ ಅದೇ ಇರುತ್ತೆ. ಬೆಳಗ್ಗೆ ತಿಂಡಿ ಮಾಡ್ತಾ ಇರ್ತಕ್ಕಂಥದ್ದು. ತರಕಾರಿ ಹುಳಿನ ಸಾಮಾನ್ಯವಾಗಿ ಮಾಡ್ತಾರೆ. ನಾಳಿದ್ದು ಬಾ ಬಾಳೆಕಾಯಿ ಹುಳಿ ಮಾಡುವಾಗ ನಾವು
ನಮ್ಮ ಹೆಸರು?
ನಾಗೇಂದ್ರ ಅಂತ ಇಲ್ಲಿ ಸ್ವಯಂ ಸೇವಕನ ಕೆಲಸ.